ಸದ್ಯಕ್ಕೆ Darshan ಅವರನ್ನ ಬಿಟ್ಟು ಒಂದಿಷ್ಟು ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಅವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಬೇರೆ ಬೇರೆ ಪಾತ್ರಗಳನ್ನ ನಿಭಾಯಿಸಿ ಸೈ ಅನ್ಸ್ಕೊಂಡಿದ್ದಾರೆ, ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ಸೊ ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಚಿತ್ರದಲ್ಲಿ ಅಕ್ಕನ ಪಾತ್ರ ಮಾಡಿರುವಂತಹ shruthi ಅವರು ನಮ್ಮ ಜೊತೆಗಿದ್ದಾರೆ. Hi madam, welcome to the show.
Thank you Deepika, ಚೆನ್ನಾಗಿದ್ದೀನಿ, thank you ಪಾ.
ಹೇಗಿದ್ದೀರಾ? ಇನ್ನು ಚಿತ್ರದ ನಾಯಕಿ ಪಾತ್ರಕ್ಕೆ ಬಣ್ಣ ಹಚ್ಚಿರುವಂತಹ ಆರಾಧನವರು ಕೂಡ ನಮ್ಮ ಜೊತೆಗಿದ್ದಾರೆ. Hi Aradhana, welcome to the show.
Thank you so much, so so much.
ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಇನ್ನು ಚಿತ್ರದಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡ್ತೀನಿ, ಪ್ರೇಕ್ಷಕರನ್ನ ಮತ್ತೊಮ್ಮೆ ಗೆಲ್ತೀನಿ ಅಂತ ಬಣ್ಣ ಹಚ್ಚಿರುವಂತಹ ಕುಮಾರ್ ಗೋವಿಂದ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. Hi sir, welcome to the show. ಹೇಗಿದ್ದೀರಾ? ಮೂರು ಜನಕ್ಕೆ ಯಾವ ರೀತಿ ಎಕ್ಸೈಟ್ ಆಗಿದ್ದಾರೆ? ಯಾಕಂದ್ರೆ ಮೂರು ಜನ ಕೂಡ ಫಾರ್ the first time ಅನ್ಸುತ್ತೆ Darshan ಸರ್ ಜೊತೆಗೆ ಆಕ್ಟ್ ಮಾಡ್ತಾ ಇರೋದು, ನನ್ಗೆ ಗೊತ್ತಿದ್ದಂಗೆ.
ಕನ್ನಡ ಚಿತ್ರರಂಗಕ್ಕೆ ಈ ಥರದ ಒಂದು ಸಿನಿಮಾಗಳು ಅನಿವಾರ್ಯ, ಸ್ಟಾರ್ ಸಿನಿಮಾಗಳು ತುಂಬಾ ಅನಿವಾರ್ಯ. ಕನ್ನಡ ಚಿತ್ರರಂಗ ಜೀವಂತವಾಗಿರಬೇಕು ಅಂದರೆ ಈ ಥರದ್ದು ಒಂದಿಷ್ಟು ಸಿನಿಮಾಗಳು ಪ್ರತಿ ವರ್ಷ ರಿಲೀಸ್ ಆಗಬೇಕು. ಈ ವರ್ಷದ ಕೊನೆಯಲ್ಲಿ ಕಾಟೇರ ಆ ಥರದ ಒಂದು ಸದ್ದು ಮಾಡುವಂಥ ಗಳಿಕೆಯಲ್ಲಿ ನಿರೀಕ್ಷೆಯನ್ನು ಮೂಡಿಸಿರುವಂಥ ಒಂದು ಸಿನಿಮಾ ಕಾಟೇರ. ಆ ಥರದ ಒಂದು ಸಿನಿಮಾ ಒಳಗಡೆ ನಾವೆಲ್ಲರೂ ಇದ್ದೀವಿ ಅನ್ನೋದು ನನಗೆ ತುಂಬಾ ಹೆಮ್ಮೆ ಇದೆ, ಖುಷಿ ಇದೆ.
ಓಕೆ, ಒಂದು ಹಾಡು 11 ಮಿಲಿಯನ್ನು, ಇನ್ನೊಂದು ಹಾಡು 3.4 ಮಿಲಿಯನ್ನು. ಸೊ ಎರಡೂ ಹಾಡು ಕೂಡ super hit. For the first time ಸ್ಯಾಂಡಲ್ವುಡ್ಗೆ entry ಕೊಡ್ತಿದ್ದೀರಾ, ಬಲಗಾಲಿಟ್ಟು ಬಂದಿದ್ದೀರಾ. ಸೊ ಹೆಂಗ್ ಫೀಲ್ ಕೊಡ್ತಾ ಇದೆ? ಹೊಟ್ಟೆ ಒಳಗಡೆ ಚಿಟ್ಟೆ ಏನಾದರೂ ಹಾರಾಡ್ತಿದ್ಯಾ?
ಅದೇ ಎಲ್ಲರೂ ಅದೇ ಕೇಳ್ತಾ ಇದ್ದಾರೆ ನನಗೆ, ಚಿಟ್ಟೆ ಆಡ್ತಾ ಇದೆ, ಅದು ಆಡ್ತಾ ಇದೆ. ನನಗೆ ಫುಲ್ ಝೂನೇ ಇದೆ ಹೊಟ್ಟೆಯಲ್ಲಿ. ಮಿಕ್ಸ್ಡ್ ಎಮೋಷನ್ಸು, ಖುಷಿ ಒಂದು ಕಡೆ ಖುಷಿ ಇದೆ, ಒಂದು ಕಡೆ ಎಕ್ಸೈಟ್ಮೆಂಟ್ ಇದೆ, ಇನ್ನೊಂದು ಕಡೆ ನರ್ವಸ್ನೆಸ್, ಭಯ ಇದೆ. ಎಲ್ಲ ಸೇರಿ ನಾನು ಕಾಯ್ತಾ ಇದ್ದೀನಿ 29 ಡಿಸೆಂಬರ್ ಹೆಂಗಿರತ್ತೆ, ನನ್ನ ಫಸ್ಟ್ ಫಿಲ್ಮ್ ರಿಲೀಸ್ ಆಗ್ತಾಯಿದೆ. ಕಾಟೇರ ಅಂತ ಒಂದು subject oriented, performance oriented, powerful story ಬರ್ತಾಯಿದೆ ನಮ್ಮ ಥಿಯೇಟರ್ಸ್ಗೆ. Darshan ಸರ್ ಅವ್ರದ್ದು ಮೂವಿ, ಅವ್ರ ಅಭಿಮಾನಿಯಾಗಿ ನಾನು ವೇಟ್ ಮಾಡ್ತಾಯಿದ್ದೀನಿ ನೋಡೋಕ್ಕೆ. ಸೊ ಎಲ್ಲ ಮಿಕ್ಸ್ಡ್ ಆಗಿ I am very excited.
Sir, ನಿಮ್ಗೆ ಹೇಳಬೇಕಾಗಿಲ್ಲ, 2016ರ ನಂತರ ನೀವು ಕಾಣೆಯಾಗಿದ್ರಿ.
ಅದಕ್ಕೆ ಸ್ಟ್ರಾಂಗ್ ರೀಸನ್ ಇದೆ ಮೇಡಮ್. ನನಗೆ ಇಂಡಸ್ಟ್ರಿಗೆ ಬಂದಾಗ ನನಗೆ ಒಬ್ಬರೇ ವ್ಯಕ್ತಿ ಪರಿಚಯ ಇದ್ದಿದ್ದಿತ್ತು. ನಾನು ಸಿನಿಮಾಗೆ ಬರೋಕ್ಕೆ ಮುಂಚೆ, ಸಿನಿಮಾಗೆ ಬಂದ ಮೇಲೂ ನಾನು ಜಾಸ್ತಿ ಒಡನಾಟ ಆಡಿದ್ದು ರವಿಚಂದ್ರನ್ ಅವ್ರ ಜೊತೆ. ಅವರು ನನ್ನ ಫಸ್ಟ್ ಸಿನಿಮಾ ಮಾಡಿದೆ ಅಲ್ವಾ ಉಷ್, ಆವಾಗ 93, ಆವಾಗಿಂದ ಅವ್ರು ನನ್ನ ಅಬ್ಸರ್ವೇಷನಲ್ಲಿದ್ದಾರೆ. ಅಂದರೆ ನಂದು ಅವ್ರದ್ದೇನೋ ಒಂದು ವ್ಯವಹಾರ ಇದೆ, ಬಟ್ ಸಿನಿಮಾಗೆ ಅಂತ ಬಂದಾಗ is my guide ಎಲ್ಲ ಎವ್ರಿಥಿಂಗ್. ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಅವ್ರು ನನ್ನ ಸಕ್ಸಸ್ ನೋಡಿ ಖುಷಿನೂ ಪಟ್ಟರು, ಸಂತೋಷ ಪಟ್ಟರು. ನನಗೊಂದು ದಿನ ಸಿಕ್ಕಿ ಹೇಳಿದ್ರು, ಯಾವಾಗ ನಾನು ಬೇರೆ ಬೇರೆ ನನ್ನ ಚೂಸಿ ವಾಸ್ not good, ಆ ಸಿನಿಮಾಗಳು ಯಾವಾಗ ಕ್ಲಿಕ್ ಆಗಿಲ್ಲ, ಫ್ಲಾಪ್ಗಳಾಗ್ತಿತ್ತು. ನಿನಗೆ ಹೊರಗಡೆ ಸಿನಿಮಾ ಬೇಕೇನೋ, ನಿಂದೇ ಟೀಮ್ ಮಾಡಿಕೊಂಡು ಅದೇನೋ ಮಾಡಿಕೊಂಡೆ ನೀನು, ಎಷ್ಟು ಚೆನ್ನಾಗಿ ನೀನು ಹೋಗ್ತಾ ಇದ್ದೆ, ಅದನ್ನು ಕಂಟಿನ್ಯೂ ಮಾಡೋ ಹಾಗೆ ಹೇಗೆ ಅಂದರು. ಫ್ರ್ಯಾಂಕಾಗಿ ಹೇಳ್ತೀನಿ, ನನಗದು ನಿಜ ಅನ್ನಿಸ್ತು. ಎಲ್ಲ ರೆವಿನ್ಯೂ ಪಾರ್ಟ್ ಆಫ್ ಇಂದ ಹಿಡಿದು ಎಲ್ಲನೂ ನನಗೆ ಚೆನ್ನಾಗಿ ಅನ್ನಿಸ್ತು. ಬೇರೆಯವ್ರ ಬ್ಯಾನರಲ್ಲಿ ಏನಾಗುತ್ತೆ, ನಮಗೆ ಲಿಮಿಟೇಷನ್ಸ್ ಇರುತ್ತೆ. ಈಗ ನನ್ನದೇ ಬ್ಯಾನರ್ ಅಂತ ಹೇಳಿದಾಗ ನಾನು ಏನು ಬೇಕಾದರೂ ಮಾಡ್ಬೋದು. ಈಗ ಅನುರಾಗ ಸಂಗಮ, ಓ ಮಲ್ಲಿಗೆ ಹಾಡು, ನನ್ನ ನಂದಿ ಹಿಲ್ಸಲ್ಲಿ ಬರೀ 2 ಅವರ್ಗೋಸ್ಕರ ಹೋಗ್ತಿದ್ದೆ.
ಸುಧಾ ಅವ್ರನ್ನ ಕರ್ಕೊಂಡು ಬೆಳಗ್ಗೆ 6 ಗಂಟೆಗೆ ಹೋಗಿ 8 ಗಂಟೆಗೆ ವಾಪಸ್ ಬರ್ತಾಯಿದ್ದೆ. ಆ 2 ಅವರ್ ನಾವು ಏನು ಶೂಟ್ ಮಾಡೋಕ್ಕಾಗುತ್ತೆ, ಬಟ್ ಆದರೆ ಏನೋ ಒಂದು ಶೂಟ್ ಮಾಡಿದೆ. ಬಟ್ ಇಡೀ ಸಾಂಗ್ ಮಿಸ್ಟಲ್ಲಿ ಮಾಡಿದ್ದು. ಅದು ರವಿಚಂದ್ರನ್ ಅವ್ರು ನೋಡಿ ನಂದಿ ಹಿಲ್ಸಲ್ಲಿ 500 ಹಾಡು ಮಾಡಿದ್ದಾರೆ, ಈ ಹಾಡು ಏನು ಬ್ಯೂಟಿಫುಲ್ ಬೇಡ, ತುಂಬ ಚೆನ್ನಾಗಿದೆ ಹಾಗೆ ಹೇಗೆ ಅಂದರು. ಅದು ಒಂದಕ್ಕೋಸ್ಕರ ಅದು ನೋಡಿದವರು ಬ್ಯೂಟಿಫುಲ್ ಅಂತ ಹೇಳಬೇಕು ಅಂತ ಅದಿದೆಯಲ್ಲ, ಅದೇ ಅವಾರ್ಡ್ಗಳು ನಮಗೆ. ಅದು ಏನಿದ್ರು ನಮ್ಮ ಬ್ಯಾನರಲ್ಲಿ ಮಾಡೋಕ್ಕೆ ಸಾಧ್ಯ. ಅದು ಹೊರಗಡೆ ಏನಾಯಿತು ನನಗೆ ಅದೇನು ಅಂತ ಗೊತ್ತಿಲ್ಲ. ಅಷ್ಟೇನು ಮೇಡಮ್ ಜೊತೆ ಆ್ಯಕ್ಟ್ ಮಾಡಿದ ಒಂದು ಸಿನಿಮಾ because of her ಅದು ಚೆನ್ನಾಗಿ ರೆಸ್ಪಾಂಡ್ ಆಯಿತು ಮಾರ್ಕೆಟಲ್ಲಿ. But I was not very much happy. ಆಮೇಲೆ ನಾನು ಅಂದ್ಕೊಂಡೆ, ಇಲ್ಲ ಇಲ್ಲ ಸುಮ್ಮನೆ ಇನ್ನು ಇಯರ್ ಆಫ್ಟರ್ ಮಾಡಿದ್ರೆ ನಾನು ಬ್ಯಾನರಲ್ಲಿ ಮಾಡಬೇಕು, ನನ್ನ ಬ್ಯಾನರಿಂದ ನನಗೆ ಏನು ಹೇಳಬೇಕು ಅಂತಿದೆ ಅದನ್ನು ಹೇಳ್ಕೊಂಡು ಹೋಗೋದೇ ಕರೆಕ್ಟ್ ಅಂತೇಳಿ ಅಲ್ಲಿ ನಾನು ಬ್ರೇಕ್ ಕೊಟ್ಟೆ. ಇಲ್ಲಾಂದರೆ ಈಗಲೂ ನನಗೆ ಅವಕಾಶಗಳು ಬರ್ತಾಯಿದೆ, ಯಾರೋ ಕಾಲ್ ಮಾಡ್ತಾರೆ, ಬಟ್ ನಾನು ಯಾರಿಗೂ ಹರ್ಟ್ ಮಾಡಲ್ಲ. ಅದೇ ರೀತಿ ಒಂದಿನ ನನಗೆ ರಾಕ್ಲೈನ್ ಅವ್ರ ಮ್ಯಾನೇಜರ್ ಫೋನ್ ಮಾಡಿದ್ರು, ತರುಣ್ ಅವ್ರು ಮೀಟ್ ಮಾಡ್ಬೇಕು ಸರ್ ನಿಮಗೆ ಹಾಗೆ ಹೇಗೆ ಅಂತ. ನಾನು ನಮ್ಮ ಹತ್ರ ಔಟ್ಡೋರ್ ಯೂನಿಟ್ ಇತ್ತಲ್ಲ, ಏನೋ ಕನೆಕ್ಟೆಡ್ ಟು that ಏನೋ ಅದು ಅಂದ್ಕೊಂಡೆ. ಅವ್ರು ಬಂದು, ಸಾರ್ ನನ್ನ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ನೀವು ಮಾಡಬೇಕು ಅಂತೇಳಿ ಅವರು ನನಗೆ ಆ ಪಾತ್ರದ ಬಗ್ಗೆ ಹೇಳಲಿಲ್ಲ, ಫಸ್ಟ್ ನಾನು ಕತೆ ಹೇಳ್ತೀನಿ ಅಂತೇಳಿ ಕತೆ ಹೇಳಿದ್ರು. ನನಗೆ ಫ್ರ್ಯಾಂಕಾಗಿ ಹೇಳ್ತೀನಿ, ಅಲ್ಲೇ ನನಗೆ ಏನೋ ಒಂದು ಅದೊಂದು ಕೇಳಿದ್ರೇಟ್ಗೆ I felt it, sir ನನಗೆ ಸೂಪರಾಗಿದೆ ಸರ್, ಭಾಳ ಚೆನ್ನಾಗಿ ಮಾಡಿದ್ದೀರಾ ಹಾಗೆ ಹೀಗೆ ಅಂದ್ಕೊಂಡು ಸಬ್ಜೆಕ್ಟ್ ಅಂತ. ಅವ್ರು ಒಂದು ಮಾತು ನನಗೇನು ಹೇಳಿದ್ರು ಅಂದರೆ, ಇಲ್ಲ ನಾನು ಈ ಸ್ಕ್ರಿಪ್ಟ್ ಮಾಡುವಾಗ ಆ ಪಾತ್ರ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಕಾಡ್ತಾಯಿತ್ತು, ನೀವು ಮಾಡಿ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನಾವು ಒಂದು I mean ಇದೆಲ್ಲ ಹೆಂಗೆ ಅಂತ ಹೇಳಿದ್ರೆ ಬ್ಲೆಸ್ಡ್ ಅನ್ಕೋಬೇಕು. ನಾನು ಖಂಡಿತ ಮಾಡ್ತೀನಿ ಬ್ರದರ್, ನನಗೆ ನಿಜವಲ್ಲೂ ಇಷ್ಟ ಆಯ್ತಿದ್ದು ಹಾಗೆ ಹೀಗೆ ಅಂದ್ಕೊಂಡು ಅಂತ. ಆಮೇಲೆ ನನ್ನ ಮಕ್ಕಳು ಗ್ರೇಟ್ ಫ್ಯಾನ್ ಆಫ್ Darshan, ಅವರು ಎಲ್ಲ ಖುಷಿಪಟ್ಟರು. ಹೀಗೆ ನಮ್ಮದು ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು. ಕಾಟೇರಾಗಿ ನಾನು ಬಂದಿದ್ದು ಅದೇ ರೀತಿ.